ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತ dry fruits peda ಹೆಂಗೆ ಮಾಡೋದು ಅಂತೇಳಿ ನೋಡೋಣ. ಲಾಡುನು ಮಾಡ್ಬೋದು ಇವನ್ನ. ನಾನು ಇವತ್ತ ಪೇಡಾ ಟೈಪ್ ಶೇಪ್ ಕೊಡಾಕ್ತೀನಿ ಇವತ್ತ. ಇದಕ್ಕೆ ಏನೇನು ತೊಗೊಂಡಿನಿ ಅಂದ್ರ, ಕರಿ ದ್ರಾಕ್ಷಿ ತೊಗೊಂಡಿನಿ, ಆಮೇಲೆ ಗೋಡಂಬಿ, ಬದಾಮ್ ತೊಗೊಂಡಿನಿ. ಹಂಗ ಸೀಡ್ಸ್ ಯಾವ್ಯಾವ ತೊಗೊಂಡಿನಿ ಅಂದ್ರ, ಇಲ್ಲಿ ಪಿಸ್ತಾ ತೊಗೊಂಡಿನಿ ಅರ್ಧ ಕೆಜಿ. ಒಂದೊಂದು ಕೆಜಿ ಬದಾಮ, ಗೋಡಂಬಿ, ಆಮೇಲೆ ಮನುಕ 1 ಕೆಜಿ ತೊಗೊಂಡಿನಿ. ಮನುಕ ಸ್ವಲ್ಪ ಕಡಿಮೆ ಹಾಕ್ತೇನೆ ನಾನು, ಅದನ್ನ ಆಮೇಲೆ ತೆಗಿದ್ನ ಅರ್ಧ. ಹಂಗ ಕಲ್ಲಂಗಡಿ ಬೀಜ, ಕುಂಬಳಕಾಯಿ ಬೀಜ, ಆಮೇಲೆ ಸೂರ್ಯಕಾಂತಿ ಬೀಜ, ಬಿಳಿ ಎಳ್ಳು ತೊಗೊಂಡಿನಿ, ಗಸಗಸೆ ತೊಗೊಂಡಿನಿ, ಅಗಸಿ ಬೀಜ ತೊಗೊಂಡಿನಿ, ಚಿಯಾ ಸೀಡ್ಸ್ ತೊಗೊಂಡಿನಿ. ನೀವು ಇದ್ರಾಗ ಯಾವ್ದಾರ ಒಂದು ಸ್ಕಿಪ್ ಮಾಡಿದ್ರು ಮಾಡ್ಬೋದು ನೀವು. ನಾನು ಎಲ್ಲಾನು ಹೆಲ್ತ್ ಬೆನಿಫಿಟ್ ಸಿಗ್ಲಿ ಅಂತ ಎಲ್ಲಾನು ಹಾಕೀನಿ ಇದ್ರಾಗ. ಎಲ್ಲ ಕ್ಲೀನ್ ದಾವಿಲ್ಲ ಅಂತ ಹೇಳಿ ನೋಡಿ ಇಟ್ಕೊಳಕತ್ತೀನಿ. ಆಮೇಲೆ 3 ಕೆಜಿ ಏನದು ಖರ್ಜೂರ ತೊಗೊಂಡಿನಿ, ಸೀಡ್ಲೆಸ್ ಖರ್ಜೂರ. ಅದು ಪೇಸ್ಟ್ ರೀತಿನೇ ಇರ್ತೈತಿ ಸ್ವಲ್ಪ. ನೀವು ತುಪ್ಪದಾಗ ಹಾಕಿ ಬಿಸಿ ಮಾಡಿಬಿಟ್ರೆ ಫುಲ್ ಮೆಲ್ಟ್ ಆಗಿಬಿಡ್ತೈತಿ. ಈ ಥರ ಮೆಲ್ಟ್ ಇರೋದ ತೊಗೋಬೇಕು. ಉಂಡಿ ಕಟ್ಟಾಕ ಅಥವಾ ಪೇಡ ಮಾಡಾಕನ ಈಸಿ ಇರ್ತೈತಿ. ನೀವು ಡ್ರೈ ಖರ್ಜೂರ ತೊಗೊಂಡ್ರ ಕಟ್ಟಾಕ ಮಾತ್ರ ಆಗಂಗಿಲ್ಲ ನಿಮ್ಗೆ. ಇಷ್ಟೆಲ್ಲ ತೊಗೊಂಡಿನಿ. ನೀವು ಇದ್ರಾಗ ಯಾವ್ದಾರ ಬದಾಮ್ ಜಾಸ್ತಿ ಹಾಕಿ ಉಳ್ದದ್ದೆಲ್ಲ ಕಡಿಮೆ ಹಾಕೊಂಡ್ರು ನಡಿತೈತಿ. ಬದಾಮ್ 1 ಕೆಜಿ ತೊಗೊಂಡ್ರೆ ಉಳ್ದದ್ದೆಲ್ಲ, ಗೋಡಂಬಿ ಅರ್ಧ ಕೆಜಿ ತೊಗೋರಿ, ಉಳ್ದದ್ದೆಲ್ಲ ನೀವು ಕಾಲು ಕೆಜಿ ಕಾಲು ಕೆಜಿ ತೊಗೋಬೇಕು. ನೀವು ಇನ್ನೂ ಕಡಿಮೆ ಕ್ವಾಂಟಿಟಿ ಒಳಗೆ ಮಾಡ್ತಿದ್ರ ನಾ ಒಂದು ಕಪ್ ತೊಗೊಂಡ್ರೆ ಎಲ್ಲನೂ ಅರ್ಧ ಅರ್ಧ ಕಪ್, ಆಮೇಲೆ 1/4 ಕಪ್ ಈ ಥರ ತೊಗೋರಿ. ಇದನ್ನ ಈ ಅಳತಿ ಹೇಳಿದ್ರೆ ನಿಮ್ಗೆ ಇದ್ರ ಮುಂದಿನ ನೀವು ಕಡಿಮೆ ಮಾಡ್ಕೊಂಡ್ರು ಅಳತಿ ಗೊತ್ತಾಕೈತಿ. ಈ ಥರ ಮಾಡ್ಕೋತೇನೆ ನಾನು. ಈಗ ಫಸ್ಟ್ ಒನ್ ಬೈ ಒನ್ ರೋಸ್ಟ್ ಮಾಡ್ಕೊಳ್ಳೋಣ. ಎಲ್ಲಾನು ಹುರ್ಕೋಬೇಕು. ಒಂದು ಸ್ವಲ್ಪ ತುಪ್ಪ ಹಾಕಿ ಹುರ್ಕೋಬೇಕು. ತುಪ್ಪನೂ ನಾನು ದೇಸಿದ್ ಬಳಸಾಕತ್ತೀನಿ, ಜವಾರಿ ಆಕಳ ತುಪ್ಪ ಬಳಸಾಕತ್ತೀನಿ. ನಮ್ಮಲ್ಲೇ ಮಾಲಾಪುರ ಒಳಗೆ ಗೋಶಾಲೆ ಐತಿ, ಅಲ್ಲಿ ಈಸಿಯಾಗಿ ನಮಗೆ ಸಿಗ್ತೈತಿ ತುಪ್ಪ, ಅದನ್ನ ಬಳಸಾಕತ್ತೀನಿ. ಅದು ಸಿಗ್ಲಿಲ್ಲ ಅಂದ್ರೂ ನೀವು ಬೇರೆ ತುಪ್ಪ ನೀವು ಯಾವ್ದು ಬಳಸ್ತೀರಿ ಡೈಲಿ ಯೂಸ ಅದನ್ನ ನೀವು ಬಳಸ್ಕೋಬೋದು. ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿನಿ. ಈಗ ಒನ್ ಬೈ ಒನ್ನ ಹುರ್ಕೋಬೇಕು.
ಹಂಗನೂ ಹುರ್ಕೋಬೋದು ನೀವು, ಡ್ರೈ ರೋಸ್ಟ್ನು ಮಾಡ್ಕೋಬೋದು, ಇಲ್ಲಾಂದ್ರೆ ಸ್ವಲ್ಪ ತುಪ್ಪ ಹಾಕಿನೂ ಹುರ್ಕೋಬೋದು. ನಾ ಇಲ್ಲೇ 1-2 ಸ್ಪೂನ್ವರೆಗೂ ತುಪ್ಪ ಹಾಕೊಂಡಿನಿ. ಅದು ಸ್ಪೂನ್ ದೊಡ್ಡದೈತಲ್ಲ ನಂದು, ಟೇಬಲ್ ಸ್ಪೂನ್ ಅನ್ಕೋಬೋದು ನೀವು ಒಂದು. ಈ ಥರ ನೀವು ಹಾಕೊಂಡ ಹುರ್ಕೋರಿ. ಇದಕ್ಕೆ ಕಡಿಮೆನೂ ಹಾಕೋಬೋದು ನೀವು. ಈ ಥರ ಹಾಕೊಂಡು ಸ್ವಲ್ಪ ಬಿಸಿ ಮಾಡ್ಕೋಬೇಕಾಕತಿ. ಅತಿಯಾಗಿನೂ ರೋಸ್ಟ್ ಮಾಡ್ಕೋಬೇಡ್ರಿ, ಅತಿ ಹಸಿ ಬಿಸಿನೂ ರೋಸ್ಟ್ ಮಾಡ್ಕೋಬೇಡ್ರಿ, ಮೀಡಿಯಮ್ ರೋಸ್ಟ್ ಮಾಡ್ಕೋರಿ. ನೀವು ಸ್ವಲ್ಪ ಮಾಡ್ತಿದ್ರ ಗೋಡಂಬಿ, ಬದಾಮ ಮತ್ತು ಪಿಸ್ತಾ ಒಮ್ಮೆ ಹುರ್ಕೋಬೋದು. ವಾಲ್ನಟ್ ಇದ್ರ ವಾಲ್ನಟ್ ಒಂದು ಸ್ಕಿಪ್ ಆಗೈತಿ. ವಾಲ್ನಟ್ ಲಿಸ್ಟ್ನು ಕೊಟ್ಟಿದ್ದೆ ನಮ್ಮ ಮನೆಯವ್ರಿಗೆ, ಅಂಗಡಿಯವ್ರು ಹಾಕೋದು ಮರ್ತು ಬಿಟ್ಟಾರ ಅದನ್ನು. ನನಗೆ ಟೈಮ್ನು ಇರಲಿಲ್ಲ, ಅದಕ್ಕಾಗಿ ನಾನು ಅದನ್ನು ವಾಲ್ನಟ್ ಸ್ಕಿಪ್ ಮಾಡಿನ ಮಾಡಾಕತ್ತೀನಿ. ಈ ಥರ ನೀವು ಒಂದೊಂದು ಹುರ್ಕೊಂಡ್ರೆ ನೀಟಾಗಿ ಹುರಿತಾವು. ಎಲ್ಲ ಮಿಕ್ಸ್ ಹುರ್ಕೊಂಡ್ರೆ ಸ್ವಲ್ಪ ಒಂದೊಂದು ಹುರಿಬೋದು, ಒಂದೊಂದು ಹುರಿಯಾಕಿಲ್ಲ. ಅದಕ್ಕಾಗಿ ನಾನು ಎಲ್ಲಾನು ಬೇರೆ ಬೇರೆನ ಹುರ್ಕೊಳಕತ್ತೀನಿ. ನೀವು ಸ್ವಲ್ಪ ಮಾಡೋದಿದ್ರೆ ಎಲ್ಲಾನು ಒಮ್ಮೆ ಹುರ್ಕೋರಿ. ಈ ಥರ ನೀಟಾಗಿ ಹುರ್ಕೋರಿ. ನಾವು ಹೋದ್ಸಲ ಮಾಡಿದಾಗ ಸ್ವಲ್ಪ ದೊಡ್ಡ ದೊಡ್ಡ ಇದೇನೋ ಪೀಸ್ ಪೀಸ್ ದೊಡ್ಡ ದೊಡ್ಡ ಮಾಡಕ್ಕೆ ಹೋಗಿ ಟ್ರೈ ಮಾಡಿದ್ನಿ. ಹಂಗಾಗಿ ಒಣ ಖರ್ಜೂರನು ಹಾಕಿದ್ನಿ ಅದಕ್ಕೆ. ಹಂಗಾಗಿ ನನಗೆ ಸರಿಯಾಗಿ ಲಾಡು ಬರಲಿಲ್ಲ ಅವು. ಭಾಳ ಮಾಡ್ಬೇಕಾದ್ರೆ ಭಾಳ ಕಷ್ಟನಾತು. ಈ ಸಲ ನಾ ಏನು ಮಾಡೀನಿ, ಸೀಡ್ಲೆಸ್ ಖರ್ಜೂರನ ತರಿಸೀನಿ. ಸೀಡ್ಲೆಸ್ ಖರ್ಜೂರ ಹಾಕಿ ನೀಟಂಗ ಮಾಡೀನಿ ಈ ಸಲ. ಹೋದ ಸಲದ ಯಾಕೆ ಹಂಗಾಗಿತ್ತಂದ್ರೆ ನನ್ನ ಮಗ ದೊಡ್ಡ ದೊಡ್ಡ ಪೀಸ್ ಬಿಡು ಮಮ್ಮಿ ಅದ್ರ ನೋಡಾಕಂತ ಹೇಳಿ ಅಂದಿದ್ಲ. ಹಂಗಾಗಿ ದೊಡ್ಡ ದೊಡ್ಡ ಪೀಸ್ ಕಟ್ಟಾಕ ಹೋಗಿ ಅದು ಖರ್ಜೂರದ ಪ್ರಾಬ್ಲಮ್ ಆಗಿ ಉಂಡಿನ ಬರಲಿಲ್ಲ ಸರಿಯಾಗಿ. ಮತ್ತು ಕಡಿಕು ಮಿಕ್ಸರ್ಗೆ ಹಾಕೇನ ನಾನು ಲಾಡು ಮಾಡ್ಕೊಂಡಿದ್ದು. ಪ್ರತಿ ಸಲ ಹೆಂಗೆ ಮಾಡ್ತಿದ್ನಲ್ಲ ಹಂಗೆ ಮಾಡೀನಿ. ಆ ಸಲ ಅದ್ ಮಾಡಕ್ ಹೋಗಿ ಸ್ವಲ್ಪ ಇದಾಗಿತ್ತು. ಅದಕ್ಕೆ ಜಾಸ್ತಿ ಖರ್ಜೂರ ಬೇಕಷ್ಟ, ಅಂದ್ರೆ ಜಾಸ್ತಿ ಸ್ವೀಟ್ ಸ್ವೀಟ್ ಅನ್ನಿಸ್ತಾವಲ್ಲ, ಅದಕ್ಕಾಗಿ ನಾನು ಈ ಥರ ಮಾಡೀನಿ, ಮಾಡ್ತೇನೆ ನಾನು. ಈಗ ಒನ್ ಬೈ ಒನ್ ಎಲ್ಲಾನು ಹುರ್ಕೊಳ್ಳೋನು. ನೀವು ಸ್ವಲ್ಪ ಗೋಡಂಬಿ ಬೇಕಂದ್ರೆ ಕಡಿಮೆ ಹಾಕೋರಿ. 1 kg ಪೂರಾ ಬಾದಾಮಿ ಇದಾವೆ ಇವು. ಗೋಡಂಬಿ ಒಳಗೆ ಒಂದು ಸ್ವಲ್ಪ ತೆಗ್ದೀನಿ, ಒಂದು ಗ್ಲಾಸ್ ಅಷ್ಟು ತೆಗ್ದೀನಿ. ಈ ಥರ ರೋಸ್ಟ್ ಮಾಡ್ಕೋಬೇಕು ನೀವು ನೀಟಂಗ. ಈ ಥರ ನಿಮ್ಗೆ ಸ್ವಲ್ಪ ವೈಟ್ ಇರ್ತಾವಲ್ಲ ಅವು ರೆಡ್ಡಿಶ್ ಆಗಿ ಬರ್ಬೇಕು, ಸ್ವಲ್ಪ ಬ್ರೌನ್ ಕಲರ್ ಒಳಗೆ ತಿರುಗ್ಬೇಕದು. ನಿಮ್ಗೆ ಗೊತ್ತಾಕೈತೆ ಎಲ್ಲಾನು ಕರೆಕ್ಟಾಗಿ ಹೆಂಗೆ ಹುರಿತಾವ ಅನ್ನೋದು ಗೊತ್ತಾಕೈತಲ್ಲ. ಈಗ ನೆಕ್ಸ್ಟ್ ಆ ಬಾದಾಮ್ ಹುರ್ಕೊಳ್ಳೋನು. ಇವನು ಒಂದೇ ಸಲ ಹುರ್ಕೊಂಡ್ಬಿಡ್ತಾರೆ ನಾನು ನೀಟಂಗ. ಉರಿ ಸಣ್ಣ ಇಡ್ರಿ, ಏನೋ ಮಾಡಿದ್ರು ಉರಿ ಸಣ್ಣ ಇಟ್ಟು ಮಾಡ್ರಿ. ನಾವೊಮ್ಮೆ ಹೇಳೋದು ಮರ್ತಿರ್ತನೋ. ದಿಪ್ಪ ಕಡಾಯಿ ತಗೋರಿ, ಉರಿ ಸಣ್ಣ ಇಟ್ಟು ಮಾಡ್ರಿ, ಚಲೋ ತಂಗನ ಹುರಿತಾವ ನಿಮ್ಮ ಎಲ್ಲಾನು. ಒಂದೊಂದು ನೀಟಂಗ ಹುರಿದಿರ್ತಾವು. ಈಗ ಕುಂಬಳಕಾಯಿ ಬೀಜ, ಪಂಪ್ಕಿನ್ ಸೀಡ್ಸ್ ಇವು, ಇವನು ಬಿಸಿ ಮಾಡ್ಕೊಳ್ಳು. ಇವೆಲ್ಲಾನು 250 ಗ್ರಾಮ್ ತೊಗೊಂಡಿನಿ ನಾನು. ನೀವು 200 ಗ್ರಾಮು ತೊಗೋಬೋದು, 100 ಗ್ರಾಮ್ನು ತೊಗೋಬೋದು, ಏನೂ ಇಲ್ಲ. ನಿಮ್ದು ಎಷ್ಟು ಇರ್ತೈತೆ ಹಾಕೋದು ನೋಡಿ ಹಾಕೋರಿ. ಇವನು ಈಗ ಬಿಸಿ ಮಾಡ್ಕೊಳ್ಳೋನು.
ಇದಾದ ನಂತರ ಏನೈತಿ, ಇನ್ನು ಸೂರ್ಯಕಾಂತಿ ಬೀಜದವು, ಕಲ್ಲಂಗಡಿ ಬೀಜದವು, ಇವನ್ನೆಲ್ಲಾನು ಇದ್ರಾಗನ ಒನ್ ಬೈ ಒನ್ ಹಾಕೊಂಡ್ಬಿಡ್ತೇನೆ ನಾನು. ನೋಡಿ, ಎಲ್ಲಾನು ಆಲ್ಮೋಸ್ಟ್ ಕ್ಲೀನ್ ಅದಾವು. ನಾ ಎಲ್ಲಿ ತರ್ಸಿನಿ ಅಂದ್ರೆ ನಮ್ಮಲ್ಲೇ ರನ್ ಸರ್ಕಲ್ ಒಳಗೆ ಮುಧೋಳೊಳಗೆ ಒಂದು dry fruits ಅಂಗಡಿನ ಚಾಲೂ ಆಗೈತಿ, ಅಲ್ಲೆಲ್ಲ ತರ್ಸಿನಿ ನಾನು. ಅಲ್ಲೇನು ಸ್ಪೆಷಲ್ ಅಂದ್ರೆ dry fruits ಅಷ್ಟೇ ಸಿಗ್ತಾವೆ ನಿಮ್ಗಲ್ಲೇ, ಅದನ್ನು ಬಿಟ್ಟರೆ ಮತ್ತೇನು ಸಿಗಂಗಿಲ್ಲ. ಸ್ವಲ್ಪ ಮಸಾಲ ಬೇರೆ ಬೇರೆ ಐಟಮ್, ಮಸಾಲ ಐಟಮ್ನು ಸಿಗ್ತಾವಲ್ಲೇ. ಇಷ್ಟು ಬಿಟ್ರೆ ಸ್ಪೆಷಲ್ ಅದ ಅಂಗಡಿ ಐತಿ, ಅಲ್ಲಿ ತರಿಸಿರೋದು ಇವೆಲ್ಲ. ಇವನ್ನೆಲ್ಲಾನು ನೀಟಂಗೆ ಹುರ್ಕೊಂಡಾಗಿದ್ದಾಗೈತಿ. ಹುರ್ಕೊಂಡದ್ದು ಸ್ವಲ್ಪ ಇವು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾವು ಮಿಕ್ಸಿ ಮಾಡ್ಕೋಬೇಕಾಕತಿ. ಭಾಳ ಸಣ್ಣ ಪುಡಿಯಾಗಿ ಮಾಡಂಗಿಲ್ಲ, ತರಿತರಿಯಾಗಿ ಮಾಡ್ಕೋಬೇಕು ಮಿಕ್ಸ್ ಮಾಡಿ. ಇವಾಗ ಬಿಳಿ ಎಳ್ಳೊಂದೈತಿ, ಹುರ್ಕೊಳಕತ್ತೀನಿ. ಇದು ಚಟಪಟ ಅನ್ನುವಂಗ ಇದನ್ನು ಹುರ್ಕೊಳ್ಳೋನು, ಅಗಸಿನೂ ಹುರ್ಕೋಬೇಕು. ಇವೆಲ್ಲ ಏನಾಗ್ಬೇಕಂದ್ರ ಅಗಸಿ ಮತ್ತು ನಾನು ಇನ್ನೊಂದು ಯಾವ್ದದು ಸಿಯಾ ಸೀಡ್ಸ್, ಅವೆರಡು ಬೇರೆ ಬೇರೆನ ಮಿಕ್ಸಿ ಮಾಡ್ಕೋತೇನೆ ನಾನು. ಅಂದ್ರೆ ಇದ್ರ ಜೊತೆ ಒಮ್ಮೊಮ್ಮೆ ಸಣ್ಣ ಆಕೈತಿ, ಒಮ್ಮೊಮ್ಮೆ ಸಣ್ಣ ಆಗಂಗಿಲ್ಲ. ಹಾಗಾಗಿ ಫಸ್ಟ್ ಇವ್ನ ಪೂರ್ತಿ ಸಣ್ಣ ಆಗ್ಬೇಕಿದು. ಇದು ಸ್ವಲ್ಪ ಹೊಟ್ಟೆ ಹೊಟ್ಟು ಉಳಿತೈತಿಲ್ಲ, ಹಂಗೆ ಉಳಿಬಾರ್ದು. ಪೂರ್ತಿ ಸಣ್ಣ ಆಗೋ ಸಂಬಂಧ ನಾ ಇದನ್ನ ಬ್ಯಾರೆನ ಮಿಕ್ಸಿ ಮಾಡ್ಕೋತನು. ಇವು ಚಟಪಟ ಅನ್ಬೇಕು. ಇವು ಒಂಚೂರು ಬಿಸಿ ಮಾಡ್ಕೋರಿ ಗಸಗಸಿನು. ಇವು ಮ್ಯಾಲ ಒಂಚೂರು ಉದುರ್ಸಾಕು ಬೇಕು ನಮ್ಗೆ, ಅದ್ರ ಜೊತೆ ಮಿಕ್ಸ್ ಮಾಡಾಕೂ ಬೇಕು ಇವನು. ಇವು ಸ್ವಲ್ಪ ಕೆಂಪಾಗುವಷ್ಟು ಹುರ್ಕೊಂಬಿಡ್ರಿ. ಈಗ ಸಿಯಾ ಸೀಡ್ಸ್ನು ಸ್ವಲ್ಪ ಬಿಸಿ ಮಾಡ್ಕೊಳಕತ್ತೀನಿ. ಇವನೇನು ಭಾಳ ಬಿಸಿ ಮಾಡಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಬಿಸಿ ಮಾಡ್ಕೊಂಬಿಟ್ರಿ ಸಾಕ. ಈಗ ಸ್ವಲ್ಪ ಕರಿ ದ್ರಾಕ್ಷಿನೂ ಬಿಸಿ ಮಾಡ್ಕೊಳಕತ್ತೀನಿ. ಇವನೊಂದು ಅರ್ಧ ಅಷ್ಟ ಹಾಕ್ತೇನೆ ನಾನು, ಪೂರ್ತಿ ಹಾಕಂಗಿಲ್ಲ. ಇದ್ರ ಜೊತೆನ ನಾ ಹಾಕ್ಬಿಡ್ತೇನೆ ನಾನು, ಖರ್ಜೂರ್ ಜೊತೆನ ಮೆಲ್ಟ್ ಮಾಡಕ್ಕೆ ಹಾಕ್ಬಿಡ್ತೇನೆ ಅವನ್ನ. ಅದು ವಿಡಿಯೋನು ಸ್ಕಿಪ್ ಆಗೈತಿ, ಸ್ವಲ್ಪ ಹಾಕೋದು. ಇವೆಲ್ಲ ತಣ್ಣಗಾದಿಂದ ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಈ ಥರ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡ್ರಿ. ಈಗ ಮಿಕ್ಸರ್ ಮಾಡ್ಕೊಳ್ಳೋನು. ಫಸ್ಟ್ ಅಗಸಿ ಹಾಕೊಳ್ಳೋನು, ಆಮೇಲೆ ಸಿಯಾ ಸೀಡ್ಸ್ ಹಾಕೊಳ್ಳೋನು. ಇವ್ನ ಫಸ್ಟ್ ಮಿಕ್ಸಿ ಮಾಡ್ಕೊಂಡ್ಬಿಡೋನು ಸಣ್ಣಂಗ. ಇವ್ನು ಮಾಡ್ಕೊಂದಿಂದ ಇದನ್ನ ಹಾಕೋನು. ಗಸಗಸೆ ಏನೈತಿ ಸ್ವಲ್ಪ ಹಂಗೆ ಹಾಕ್ಬಿಟ್ರು ನಡಿತೈತೆ, ಅವ್ ನಾವೇನು ಮಿಕ್ಸಿ ಮಾಡೋದು ಬೇಕಾಗಿಲ್ಲ. ಖರ್ಜೂರ್ನು ಸ್ವಲ್ಪ ಡ್ರೈ ಆಗ್ಯಾವು, ಅವನು ಚೂರು ಹಾಕೊಂಡ್ಬಿಡೋನು. ಈ ಅಗಸಿ ಪೌಡ್ರ ಮಾಡ್ಕೊಂಡಿನಿ ಈಗ. ಈ ಥರ ಸಣ್ಣಂಗೆ ಮಾಡ್ಕೋಬೇಕು ಇದನ್ನ. ಆಮೇಲೆ ನೆಕ್ಸ್ಟ್ ಸಿಯಾ ಸೀಡ್ಸದ್ದು ಪೌಡ್ರ್ ಮಾಡಿ ಹಾಕೋತೇನೆ ನಾನು. ಈ ಬೇರೆ ಬೇರೆನ ಮಾಡ್ಕೊಂಡು ಎರಡು ಸೇಮ್ ಹಾಕೊಂಡ್ರೆ ನಡಿತೈತಿ. ಒಂದು ಸ್ವಲ್ಪ ಏನ್ರ ನಿಮ್ ಸಣ್ಣ ಆಗ್ಲಿಕ್ಕಂದ್ರ ಒನ್ ಬೈ ಒನ್ ಹಾಕೋರಿ. ಇದ್ರಾಗನ ಗಸಗಸಿನೂ ಹಾಕೊಂಡೇನಿ ಈಗ. ಇವಾಗ ಗೋಡಂಬಿ ಎಲ್ಲ ಬದಾಮಿ ಎಲ್ಲ ಸೀಡ್ಸ್ ಏನು ಹುರಿದಿಟ್ಕೊಂಡಿವಲ್ಲ ಅದನ್ನು ಮಿಕ್ಸರ್ ಮಾಡ್ಕೋಬೇಕೀಗ. ಒನ್ ಬೈ ಒನ್ ಸ್ವಲ್ಪ ಸ್ವಲ್ಪ ಹಾಕ್ರಿ, ಜಾರ್ ನೋಡ್ಕೊಂಡ ಹಾಕೊಂಡ ತರಿ ತರಿಯಾಗಿ ಮಿಕ್ಸರ್ ಮಾಡ್ಕೋರಿ. ನಿಮಗೆ ಒಂದು ಸ್ವಲ್ಪ ಇನ್ನೂ ಒಂಚೂರು ದಿಪ್ ಬೇಕಂದ್ರೂ ದಿಪ್ ಮಾಡ್ಕೋರಿ. ನಾನು ಸ್ವಲ್ಪ ಸಣ್ಣ ಹಾಕೊಂಡಿನಿ, ಸ್ವಲ್ಪ ತರಿ ತರಿ ಹಾಕೊಂಡಿನಿ ಅಷ್ಟ ನಾನು. ನೀವು ಭಾಳ ದಿಪ್ ಹಾಕೊಂಡ್ರೆ ಖರ್ಜೂರ ಭಾಳ ತಗೋದತ್ತದು. ಖರ್ಜೂರ ಸ್ವಲ್ಪ ಸ್ವೀಟ್ ಕಡಿಮೆ ಆಗಲಿ ಅಂತ ಹೇಳಿ ನಾನು ಸ್ವಲ್ಪ ಸಣ್ಣ ಮಾಡ್ಕೊಂಡಿನಿ ಪೌಡ್ರ. ಇವಾಗ ಇದಕ್ಕೆ 3 ಕೆಜಿ ಖರ್ಜೂರ ಹಾಕೊಂಡಿನಿ. ಇದಕ್ಕೆ ಒಂದು 7-8 ಟೇಬಲ್ ಸ್ಪೂನ್ ಹಾಕೊಂಡಿನಿ ತುಪ್ಪ ಹಾಕೊಂಡಿನಿ ನಾನು. 4 ಟೇಬಲ್ ಸ್ಪೂನ್ ತುಪ್ಪ ಹಾಕೊಂಡಿನಿ. ನೀವು ಸಣ್ಣ ಚಮಚ ಆದ್ರೆ ಒಂದು 8 ಚಮಚೆ ಹಾಕೋರಿ ತುಪ್ಪ. ಇದು ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಿಂದ ಮೆಲ್ಟ್ ಹಾಕೋತ ಬರ್ತೈತಿ, ಸ್ವಲ್ಪ ಕೈ ಹಿಡಿತೈತಿ. ಇದನ್ನ ನೀವು ಬಿಡಿಸಿ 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 ಮೆಲ್ಟ್ ಮಾಡ್ಕೋಬೇಕು ನೀವು ನೀಟಂಗ. ಇದೊಂದು ಸ್ವಲ್ಪ ಪ್ರೊಸೀಜರ್ ಲೇಟ್ ಆಕತಿ, ಇದು ಒಂಚೂರ ಹಾರ್ಡ್ ಆಕತ್ಲ, ಹಂಗಾಗಿ ಇದು ಮೆಲ್ಟ್ ಆಗ್ಬೇಕಾರೆ ಸ್ವಲ್ಪ ಟೈಮ್ ತಗೋತೈತಿ. ಸ್ವಲ್ಪ ಆದ್ರೆ ನಡಿತೈತಿ. 3 ಕೆಜಿ ಐತ್ಲ, ಹಂಗಾಗಿ ನಾ ದೊಡ್ಡದಾಗ ಇಟ್ಬಿಟ್ಟಿನಿ. ಇದೇನ ಇದು ಬುಟ್ಟಿ ಐತ್ಲ, ದೊಡ್ಡ ಪಾತ್ರೆನ ಇಟ್ಕೊಂಡ್ಬಿಟ್ಟಿನಿ ನಾನು. ಅದು ಸಣ್ಣ ಬುಟ್ಟಿ ಒಳಗೆ ಕರೆಕ್ಟ್ ಆಗಲಿಲ್ಲ ನನಗೆ, ಅದಕ್ಕಾಗಿ ದೊಡ್ಡದಾಗ ತೊಗೊಂಡಿನಿ ನಾನು. ಈ ಥರ ಇದನ್ನ ಒಡ್ಕೋಬೇಕು. ಒಡ್ಕೊಂಡು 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 ಮೆಲ್ಟ್ ಆಗುವವರೆಗೂ ಮಾಡ್ಕೋಬೇಕು. ಈ ಥರ ಬರ್ಬೇಕಿದ್ದು ನಿಮಗೆ ಲಾಸ್ಟ. ಈ ಥರ ಬಂದಾಗ ಮಾತ್ರ ಲಾಡು ಅಥವಾ ಪೇಡ ಮಸ್ತ್ ಆಕಾವು. ಕಟ್ಟಾಕ ನಿಮಗೆ ಈಸಿ ಆಗಿಬಿಡ್ತೈತೆ ನಿಮಗೆ. ಅದನ್ನು ಯಾವ ಥರ ಮಾಡಿ ನಾನು ತೋರಿಸ್ತೇನೆ ನಿಮಗೆ. ಈ ಥರ ಮೆಲ್ಟ್ ಆಗಬೇಕು ಪ್ರತಿಯೊಂದು, ಅದು ಏನ ಪೂರ್ ಸಣ್ಣ ಆಗಿಬಿಡ್ಬೇಕು. ಈಗ ಇದು ಆಗೈತಿ. ಈಗ ಪೌಡ್ರ್ ಹಾಕೊಂಡ ಮಿಕ್ಸ್ ಮಾಡಾಕತ್ತೀವಿ. ಇದಕ್ಕೆ ಈ ಥರ ಪೌಡ್ರ್ ಹಾಕೊಂಡ ಚಲೋ ಹೊತ್ತಂಗೆ ನಾದ್ಕೋಬೇಕು. ಹದ ಬರುವಂಗೆ ನಾದ್ಕೊಂಡ ಈ ಥರ ರೋಲ್ ಮಾಡ್ಕೋರಿ. ರೋಲ್ ಮಾಡ್ಕೊಂಡ ಮತ್ತು ಮ್ಯಾಲ ಇವಕ್ಕೆ ಗಸಗಸೆ ಉದುರಿಸಿ ಮತ್ತು ರೋಲ್ ಮಾಡ್ಕೋರಿ. ರೋಲ್ ಮಾಡ್ಕೊಂಡ ಕಟ್ ಮಾಡ್ಕೋರಿ ಒಂದು ಸೈಜಿಗೆ, ಯಾವ ಸೈಜ್ ಬೇಕು ನೋಡಿ. ಸ್ವಲ್ಪ ಕಟ್ ಮಾಡೋಕೆ ಶೇಪ್ ಔಟ್ ಆಕಾವು, ಮತ್ತು ಅವ್ನ ಶೇಪ್ ಕೊಡೋನು. ಈ ಥರ ಆಕಾವು ನೋಡ್ರಿ. ಫೈನಲಿ ರೆಡಿ ಅದು ನಮ್ಮ dry fruits peda ready ಅದು. ಈಗೆಲ್ಲ ಪ್ಯಾಕಿಂಗ್ ಮಾಡಬೇಕು. ನೆಕ್ಸ್ಟ್ ವಿಡಿಯೋದಾಗ ಸರ್ಪ್ರೈಸ್ ವಿಡಿಯೋ ಐತೆ ಒಂದು. ನೆಕ್ಸ್ಟ್ ವಿಡಿಯೋ ವಾಚ್ ಮಾಡ್ಕೋತೀರಿ. ಎದಕ್ಕೆ ನಾ ಇಷ್ಟೊಂದು ಮಾಡೀನಿ ಅನ್ನೋದು ಹೇಳ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಾಗ. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂಡಿನಿ. ಇಷ್ಟ ಆದ್ರೆ ಏನು ಮಾಡ್ಬೇಕಂತ ಗೊತ್ತೈತಿಲ್ಲ ನಿಮ್ಗೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ ಕ್ಲಿಕ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ನಾನು. ಅಲ್ಲಿವರೆಗೂ thanks for watching.